ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ಸ್ನೇಹಿತರೆ, Narendra Modi ಮೂರನೇ ಅವಧಿಗೆ ಅಧಿಕಾರಕ್ಕೆ ಬಂದರೆ ಅವರ ಮುಂದಿರೋ ಸವಾಲುಗಳೇನು? ಯಾವ್ಯಾವ ದೊಡ್ಡ ಕೆಲಸಗಳಿಗೆ ಮೂರನೇ ಅವಧಿಯ ಅವಕಾಶ ಸಿಕ್ಕರೆ ಮೋದಿ ಕೈ ಹಾಕಬಹುದು? ಅವರ ಅಜೆಂಡಾಗಳಲ್ಲಿ ಇನ್ನೂ ಬಾಕಿ ಇರೋ ಯಾವ ಕೆಲಸಗಳಿಗೆ ಮರುಚಾಲನೆ ಕೊಡಬಹುದು? ಇದನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೇನು ವೋಟಿಂಗ್ ಆಗಿಲ್ಲ, ರಿಸಲ್ಟ್ ಬಂದಿಲ್ಲ, ಚುನಾವಣೆಯ ಪ್ರಾಸೆಸ್ನಲ್ಲಿ ನಾವಿದ್ದೀವಿ. ಆದರೆ ಆಲ್ರೆಡಿ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಟಾಪ್ ಅಧಿಕಾರಿಗಳ ವಲಯದಲ್ಲಿ ಒಂದು Draft Paper ಓಡಾಡ್ತಾ ಇದೆ, Narendra Modi ಅವರ ಮೂರನೇ ಟರ್ಮ್ನ ಅಜೆಂಡಾಗೆ ಸಂಬಂಧಪಟ್ಟಂತೆ. ಕಳೆದ ಮಾರ್ಚ್ ಹದಿನೇಳನೇ ತಾರೀಕು ನಡೆದ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ PM Modi ಅಧಿಕಾರಿಗಳಿಗೆ ಹೊಸ ಸರ್ಕಾರದ ಮೊದಲ ನೂರು ದಿನದ Action Plan ಅನ್ನು ಇವಾಗಲೇ ರೆಡಿ ಮಾಡಿ ಅಂತ ಸೂಚನೆ ಕೊಟ್ಟಿದ್ರು. ಈ ಸಂಬಂಧ ಅಫಿಷಿಯಲ್ಸ್ ಒಂದು ಡ್ರಾಫ್ಟ್ ತಯಾರಿಸಿದ್ದಾರೆ. ಅದೆಲ್ಲ ಕಡೆಗೆ ಸರ್ಕ್ಯುಲೇಟ್ ಆಗ್ತಾ ಇದೆ. ಅದರ ಒಂದಷ್ಟು ಪ್ರಮುಖ ಅಂಶಗಳನ್ನ ಈಗ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕೈಗಾರಿಕಾ ಉತ್ಪನ್ನ ಹೆಚ್ಚಳ. ಆರ್ಥಿಕತೆ ವಿಚಾರದಲ್ಲಿ ಮುಖ್ಯವಾಗಿ ಆಟೋಮೊಬೈಲ್, ಟೆಕ್ಸ್ಟೈಲ್, ಫಾರ್ಮಾ, ಟೂರಿಸಂ ಮತ್ತು ಸರ್ವಿಸಸ್ ಕ್ಷೇತ್ರಗಳ ಮೇಲೆ ಒತ್ತು ಕೊಟ್ಟು ಉತ್ಪಾದನೆ ಮತ್ತು ರಫ್ತು ಎರಡನ್ನ ಜಾಸ್ತಿ ಮಾಡಬೇಕು ಅನ್ನೋ ಪ್ಲಾನ್ ಇದೆ ಅವರಿಗೆ. ಎರಡು ಸಾವಿರದ ಮೂವತ್ತರ ಒಳಗೆ ಜಿ ಡಿ ಪಿಯಲ್ಲಿ ಕೈಗಾರಿಕಾ ವಲಯದ ಪಾಲನ್ನು ಇಪ್ಪತ್ತೆಂಟು ಪರ್ಸೆಂಟ್ನಿಂದ ಮೂವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ಗೆ ತಗೊಂಡು ಹೋಗಬೇಕು ಅನ್ನೋ ವಿಚಾರ ಕೂಡ ಇದೆ. ಅಲ್ಲದೆ ಸರಕು ಮತ್ತು ಸೇವೆಗಳ ರಫ್ತು ಕೂಡ ಎರಡು ಸಾವಿರದ ಮೂವತ್ತರ ಒಳಗೆ ಏಳ್ನೂರು ಬಿಲಿಯನ್ ಡಾಲರ್ನಿಂದ ಒಂದು ಪಾಯಿಂಟ್ ಐದು ಎಂಟು ಟ್ರಿಲಿಯನ್ ಡಾಲರ್ಗೆ ಏರಿಕೆ ಆಗಬೇಕು, ಡಬಲ್ ಮಾಡಿಬಿಡಬೇಕು. ಇದರಿಂದ ಗ್ಲೋಬಲ್ ಟ್ರೇಡ್ನಲ್ಲಿ ಭಾರತದ ರಫ್ತು ಡಬಲ್ ಆಗಿ ನಾಲ್ಕು ಪರ್ಸೆಂಟ್ ಆಗುತ್ತೆ ಪಾಲು. ಇನ್ನು is of doing business ವಿಚಾರದಲ್ಲಿ ಸದ್ಯ ಒಂದು ಉದ್ಯಮ ಸ್ಥಾಪನೆ ಮಾಡೋಕೆ ಹದಿನೆಂಟು ದಿನ ಬೇಕಾಗ್ತಿದೆ. ಇದನ್ನು ಹತ್ತು ದಿನಕ್ಕೆ ಇಳಿಸೋ ಪ್ಲಾನ್ ಕೂಡ ಇದೆ. ಇನ್ಫ್ರಾದಲ್ಲಿ ಖಾಸಗಿ ವಲಯದ ಹೂಡಿಕೆಗೆ ಇನ್ನಷ್ಟು ಜಾಸ್ತಿ ಒತ್ತು ಕೊಡೋದು, ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಇನ್ನಷ್ಟು ಸರಳೀಕರಣಗೊಳಿಸುವ ಅಂಶಗಳು ಕೂಡ ಡ್ರಾಫ್ಟ್ ಪೇಪರ್ನಲ್ಲಿವೆ. ಜಿ ಡಿ ಪಿ ತಲಾ ಆದಾಯ ಡಬಲ್ ಗುರಿ. PM Modi ಮೇ ಒಳಗಡೆ ಈ ಯೋಜನೆಗಳನ್ನು ಫೈನಲೈಸ್ ಮಾಡೋಕೆ ಹೇಳಿದ್ದಾರೆ ಅನ್ನೋ ಮಾಹಿತಿ ಇದೆ. ಇದರಲ್ಲಿ ಮುಖ್ಯವಾಗಿ ಎರಡು ಸಾವಿರದ ಮೂವತ್ತರ ಒಳಗೆ ಆರ್ಥಿಕತೆಯನ್ನು ಡಬಲ್ ಮಾಡಬೇಕು ಅನ್ನೋದು ಕೂಡ ಇದೆ. ಸದ್ಯ ಭಾರತದ ಆರ್ಥಿಕತೆ ಮೂರು ಪಾಯಿಂಟ್ ಐದು ಒಂದು ಟ್ರಿಲಿಯನ್ ಡಾಲರ್ ಇದೆ. ಎರಡು ಸಾವಿರದ ಮೂವತ್ತರ ಒಳಗೆ ಇದನ್ನು ಆರು ಪಾಯಿಂಟ್ ಆರು ಒಂಬತ್ತು ಟ್ರಿಲಿಯನ್ ಡಾಲರ್ ಮಾಡಬೇಕು ಅನ್ನೋ ಟಾರ್ಗೆಟ್ ಹಾಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ಆರು ವರ್ಷದಲ್ಲಿ ಪರ್ ಕ್ಯಾಪಿಟಾ ಜಿ ಡಿ ಪಿ ತಲಾ ಆದಾಯವನ್ನು ಕೂಡ ಎರಡೂವರೆ ಸಾವಿರ ಡಾಲರ್ನಿಂದ ನಾಲ್ಕು ಸಾವಿರದ ನಾನ್ನೂರ ಹದಿನೆಂಟು ಡಾಲರ್ಗೆ ಏರಿಕೆ ಮಾಡಬೇಕು ಅಂತ ಪ್ಲಾನ್ ಇಟ್ಕೊಳ್ಳಲಾಗಿದೆ. ಆದರೆ ಇದು ಸಾಧ್ಯ ಆಗಬೇಕು ಅಂದರೆ ಮುಂದಿನ ಏಳು ವರ್ಷಗಳ ಕಾಲ ಭಾರತದ ಜಿ ಡಿ ಪಿ ಆರರಿಂದ ಆರೂವರೆ ಪರ್ಸೆಂಟ್ ದರದಲ್ಲಿ ಗ್ರೋ ಆಗಬೇಕು. ಅಲ್ಲದೆ ಹಣದುಬ್ಬರ ಕೇವಲ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಆಸುಪಾಸಿರಬೇಕು. ಈ ಪೇಪರ್ನಲ್ಲಿ ಆರ್ಥಿಕತೆಗೆ ನೆರವಾಗುವಂಥ ದುಡಿಯುವ ವರ್ಗ ಸೃಷ್ಟಿಯಾಗಬೇಕು. ಇದಕ್ಕಾಗಿ ಎಪ್ಪತ್ತು ವಿವಿಧ ವಿಚಾರಗಳಲ್ಲಿ ಅಪ್ ಸ್ಕಿಲ್ಲಿಂಗ್ ಅಂದರೆ ಕೌಶಲ್ಯವನ್ನು ಜನರಿಗೆ ನೀಡೋ ಕೆಲಸ ಮಾಡಬೇಕು ಅಂತ ಇದೆ. ಜೊತೆಗೆ ಲಿಟ್ರಸಿ ರೇಟನ್ನು ಈಗಿರೋ ಎಪ್ಪತ್ತೆಂಟು ಪರ್ಸೆಂಟಿಂದ ಎಂಬತ್ತೆರಡು ಪರ್ಸೆಂಟ್ಗೆ ಏರಿಸಬೇಕು. ನಿರುದ್ಯೋಗ ಪ್ರಮಾಣ ಎಂಟು ಪರ್ಸೆಂಟಿಂದ ಐದು ಪರ್ಸೆಂಟ್ಗೆ ಇಳಿಬೇಕು ಅಂತ ಕೂಡ ಈ ಪೇಪರ್ನಲ್ಲಿದೆ. ಮುಂದಿನ ಆರು ವರ್ಷಗಳಲ್ಲಿ ರಾಯಭಾರ ಕಚೇರಿಗಳ ಸಂಖ್ಯೆ ನೂರ ಐವತ್ತಕ್ಕೆ ಏರಿಕೆ ಮಾಡಬೇಕು ಅಂತ ಕೂಡ ಇದೆ. Modi three point O draft ಪೇಪರ್ನಲ್ಲಿ ರಾಯಭಾರ ಕಚೇರಿಗಳ ಸಂಖ್ಯೆಯನ್ನು ಇಷ್ಟು ವಿಸ್ತರಿಸೋ ಪ್ಲಾನ್ ಇದೆ. ಸದ್ಯಕ್ಕೆ ನೂರ ಇಪ್ಪತ್ತೈದು ದೇಶಗಳಲ್ಲಿ ಭಾರತದ ರಾಯಭಾರ ಕಚೇರಿಗಳಿವೆ. ಮುಂದಿನ ಆರು ವರ್ಷಗಳಲ್ಲೇ ಈ ಸಂಖ್ಯೆಯನ್ನು ನೂರ ಐವತ್ತಕ್ಕೆ ಅಂದರೆ ಇಪ್ಪತ್ತು ಪರ್ಸೆಂಟ್ ರೈಸ್ ಮಾಡಬೇಕು ಅನ್ನೋ ಗುರಿಯನ್ನು ಹಾಕೊಳ್ಳಲಾಗಿದೆ. ಎಲೆಕ್ಟ್ರಿಕ್ ವಾಹನಗಳ ಮಾರಾಟ ಮೂವತ್ತು ಪರ್ಸೆಂಟ್ಗೆ ಏರಿಕೆ. ಇಡೀ ವಿಶ್ವನೇ ಎಲೆಕ್ಟ್ರಿಕ್ ವಾಹನಗಳಿಗೆ ಶಿಫ್ಟ್ ಆಗ್ತಾ ಇದೆ. ಹೀಗಾಗಿ ಭಾರತದಲ್ಲೂ ಕೂಡ ಇ ವಿ ಗಾಡಿಗಳ ಮಾರಾಟವನ್ನು ಜಾಸ್ತಿ ಆಗೋ ರೀತಿ ನೋಡಬೇಕು ಅಂತ ಹೇಳಲಾಗಿದೆ. ಸದ್ಯ ಭಾರತದಲ್ಲಿ ಮಾರಾಟ ಆಗೋ ಒಟ್ಟು ವಾಹನಗಳ ಪೈಕಿ ಏಳು ಪರ್ಸೆಂಟ್ ಎಲೆಕ್ಟ್ರಿಕ್ ವಾಹನಗಳಿವೆ. ಮುಂದಿನ ದಿನಗಳಲ್ಲಿ ಈ ಸಂಖ್ಯೆಯನ್ನು ಮೂವತ್ತು ಪರ್ಸೆಂಟ್ಗೆ ಏರಿಕೆ ಮಾಡಬೇಕು ಅನ್ನೋ ಟಾರ್ಗೆಟ್ ಅನ್ನು ಡ್ರಾಫ್ಟ್ ಪೇಪರ್ನಲ್ಲಿ ಹಾಕೊಳ್ಳಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗಷ್ಟೇ ನಿತಿನ್ ಗಡ್ಕರಿ ಮತ್ತು ನೀತಿ ಆಯೋಗದ ಮಾಜಿ ಸಿಇಒ ಆಗಿರುವ ಅಮಿತಾಬ್ ಕಂತ್ ಅವರ ಹೇಳಿಕೆಗಳನ್ನು ಕೂಡ ನೀವು ನೆನಪು ಮಾಡ್ಕೋಬಹುದು. ಈ ಇಂಟರ್ನಲ್ ಕಂಬಷನ್ ಎಂಜಿನ್ಸ್ ಅಥವಾ ಈ ಪೆಟ್ರೋಲ್ ಡೀಸೆಲ್ ಸುಡೋ ಇಂಜಿನ್ಗಳಿದಾವಲ್ಲ, ಅವುಗಳು ಆ ಟೆಕ್ನಾಲಜಿ ಸತ್ತು ಹೋಗ್ಬಿಟ್ಟಿದಾವೆ, ಈವಿನೇ ಫ್ಯೂಚರ್ ಅಂತ ಇವರಿಬ್ಬರು ಹೇಳಿಕೆಯನ್ನು ಕೊಟ್ಟಿದ್ರು. ಮಹಿಳಾ ಉದ್ಯೋಗಿಗಳ ಸಂಖ್ಯೆ ಏರಿಕೆ. ಭಾರತದಲ್ಲಿ ಮಹಿಳೆಯರ ಸಂಖ್ಯೆ ಅಥವಾ ಜಗತ್ತಲ್ಲಿ ಐವತ್ತು ಪರ್ಸೆಂಟ್ ಇದ್ದಾರೆ. ಆದರೆ ಉದ್ಯೋಗದ ವಿಚಾರದಲ್ಲಿ ಬರೀ ಮೂವತ್ತೇಳು ಪರ್ಸೆಂಟ್ ಮಹಿಳೆಯರು ಮಾತ್ರ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ವರ್ಕ್ ಫೋರ್ಸ್ನಲ್ಲಿ. ಹೀಗಾಗಿ ಈ ಸಂಖ್ಯೆಯನ್ನು ಕೂಡ ಐವತ್ತು ಪರ್ಸೆಂಟ್ಗೆ ಏರಿಕೆ ಮಾಡೋ ಗುರಿಯನ್ನು ಇಟ್ಕೊಳ್ಳಲಾಗಿದೆ. ಪೆಂಡಿಂಗ್ ಕೇಸ್ಗಳ ಸಂಖ್ಯೆ ತಗ್ಗಿಸೋದು. ಡ್ರಾಫ್ಟ್ ಪೇಪರ್ನಲ್ಲಿ ಕೋರ್ಟ್ನಲ್ಲಿ ವಿಲೇವಾರಿಯಾಗದೆ ಹಾಗೆ ಪೆಂಡಿಂಗ್ ಉಳಿದಿರೋ ಕೇಸ್ಗಳ ಸಂಖ್ಯೆಯನ್ನು ಕೂಡ ಕಮ್ಮಿ ಮಾಡೋ ಬಗ್ಗೆ ಹೇಳಲಾಗಿದೆ. ಸದ್ಯ ಸುಮಾರು ಐದು ಕೋಟಿ ಪ್ರಕರಣಗಳು ವಿವಿಧ ಕೋರ್ಟ್ನಲ್ಲಿ ಬಾಕಿ ಇವೆ. ಎರಡು ಸಾವಿರದ ಮೂವತ್ತರ ಒಳಗೆ ಈ ಸಂಖ್ಯೆಯನ್ನು ಒಂದು ಕೋಟಿಗೆ ತರಬೇಕು ಅನ್ನೋ ಟಾರ್ಗೆಟ್ ಇದೆ. ಇನ್ನು ಕೇಸ್ಗಳ ಟರ್ನ್ ಅರೌಂಡ್ ಟೈಮ್ ಅಂದರೆ ಎಷ್ಟು ದಿನಗಳಲ್ಲಿ ಕೇಸ್ ಬಗೆಹರಿಯುತ್ತೆ ಅನ್ನೋದು. ಈ ಟೈಮ್ ಈಗ ಕೆಳಹಂತದ ಕೋರ್ಟ್ಗಳಲ್ಲಿ ಎರಡು ಸಾವಿರದ ನೂರ ಎಂಬತ್ನಾಲ್ಕು ದಿನ ಇದೆ. ಅದನ್ನೀಗ ಸಾವಿರ ದಿನಗಳಿಗೆ ಇಳಿಸಬೇಕು ಅಂತ ಡಿಸ್ಕಸ್ ಮಾಡಲಾಗಿದೆ. ಅದೇ ರೀತಿ ಹೈಕೋರ್ಟ್ ಕೇಸ್ಗಳ ಟರ್ನ್ ಅರೌಂಡ್ ಟೈಮ್ ಸಾವಿರದ ನೂರ ಇಪ್ಪತ್ತೆಂಟು ದಿನ ಇದೆ. ಇದನ್ನು ಕೂಡ ಎರಡು ಸಾವಿರದ ಮೂವತ್ತರ ವೇಳೆಗೆ ಐನೂರು ದಿನಕ್ಕೆ ಇಳಿಸಬೇಕು ಅಂತ ಹೇಳಲಾಗ್ತಿದೆ. ಇದೆಲ್ಲ ಸಾಧ್ಯ ಆಗಬೇಕು ಅಂದರೆ ಜಡ್ಜ್ಗಳ ವೇಕೆನ್ಸಿಯನ್ನು ಕೂಡ ಮುಂದಿನ ಆರು ವರ್ಷಗಳಲ್ಲಿ ಈಗಿರೋ ಇಪ್ಪತ್ತೆರಡು ಪರ್ಸೆಂಟಿಂದ ಹತ್ತು ಪರ್ಸೆಂಟ್ಗೆ ಇಳಿಸಬೇಕು ಅನ್ನೋ ಲೆಕ್ಕವನ್ನು ಹಾಕೊಳ್ಳಲಾಗಿದೆ. ರಕ್ಷಣಾ ವೆಚ್ಚ ಏರಿಕೆ. ರಕ್ಷಣಾ ಕ್ಷೇತ್ರದಲ್ಲಿ ಖರ್ಚು ಮಾಡೋದನ್ನು ಕೂಡ ಏರಿಕೆ ಮಾಡಬೇಕು ಅನ್ನೋ ಪ್ರಸ್ತಾಪ ಈ ಡ್ರಾಫ್ಟ್ನಲ್ಲಿದೆ. ಸದ್ಯ ಜಿ ಡಿ ಪಿಯ ಎರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ರಕ್ಷಣಾ ವೆಚ್ಚ ಇದೆ. ಇದನ್ನು ಮೂರು ಪರ್ಸೆಂಟ್ ಏರಿಕೆ ಮಾಡಬೇಕು ಅನ್ನೋ ಟಾರ್ಗೆಟ್ ಹಾಕೊಳ್ಳಲಾಗಿದೆ.
ಜಾಗತಿಕ ಶಸ್ತ್ರಾಸ್ತ್ರ ರಫ್ತಿನಲ್ಲಿ ಭಾರತದ ಪಾಲು ಈಗ ಪಾಯಿಂಟ್ ಎರಡು ಪರ್ಸೆಂಟ್ ಇದೆ. ಇದನ್ನು ಕೂಡ ಮುಂದಿನ ಆರು ವರ್ಷದಲ್ಲಿ ಮೂರು ಪರ್ಸೆಂಟ್ ಏರಿಸಬೇಕು ಅಂತ ಹೇಳಲಾಗಿದೆ. ಜೊತೆಗೆ ಶಸ್ತ್ರಾಸ್ತ್ರ ಆಮದಿನ ಪಾಲನ್ನ ಈಗಿರೋದಕ್ಕಿಂತ ಅರ್ಧಕ್ಕೆ ಇಳಿಸಬೇಕು ಅನ್ನೋ ಪ್ಲಾನ್ ಇದೆ. ಅಲ್ಲದೆ ಡಿಫೆನ್ಸ್ ಬಜೆಟ್ನಲ್ಲಿ ಆರ್ ಎನ್ ಡಿಗೆ, ಸಂಶೋಧನೆಗೆ ಮಾಡ್ತಾ ಇರೋ ವೆಚ್ಚವನ್ನ ಎರಡು ಪರ್ಸೆಂಟ್ನಿಂದ ಮೂರು ಪರ್ಸೆಂಟ್ನಷ್ಟು ಏರಿಸೋಕು ನೋಡ್ಲಾಗ್ತಾ ಇದೆ. ಹಿರಿಯ ನಾಗರಿಕರ ಪಿಂಚಣಿ. ಈ ಕರಡು ಪೇಪರ್ನಲ್ಲಿ ಹಿರಿಯ ನಾಗರಿಕರ ಪಿಂಚಣಿಯನ್ನ ಡಬಲ್ ಮಾಡೋ ಪ್ರಸ್ತಾಪ ಇಡಲಾಗಿದೆ. ಸದ್ಯ ಕೇಂದ್ರ ಸರ್ಕಾರದಿಂದ ಇಪ್ಪತ್ತೆರಡು ಪರ್ಸೆಂಟ್ ಪಿಂಚಣಿ ಹೋಗುತ್ತೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ಇದನ್ನು ಐವತ್ತು ಪರ್ಸೆಂಟ್ಗೆ ಏರಿಕೆ ಮಾಡೋ ಯೋಚನೆಯನ್ನ ಮಾಡಲಾಗಿದೆ. ವಿಚಾರಣಾಧೀನ ಕೈದಿಗಳ ಸಂಖ್ಯೆ ಇಳಿಕೆ. ನ್ಯಾಯಾಂಗ ಮತ್ತು ಕಾನೂನು ವಿಚಾರದಲ್ಲಿ ಸದ್ಯ ಒಟ್ಟಾರೆ ಕೈದಿಗಳಲ್ಲಿ ಎಪ್ಪತ್ತೇಳು ಪರ್ಸೆಂಟ್ ವಿಚಾರಣಾಧೀನ ಕೈದಿಗಳಿದ್ದಾರೆ. ಇವರ ಸಂಖ್ಯೆಯನ್ನ ಎರಡು ಸಾವಿರದ ಮೂವತ್ತರ ವೇಳೆಗೆ ನಲವತ್ತು ಪರ್ಸೆಂಟ್ಗೆ ತಗೊಂಡು ಹೋಗಬೇಕು ಅನ್ನೋ ಗುರಿ ಇದೆ. ಅಲ್ಲದೆ ಸದ್ಯ ಕಾರಾಗೃಹಗಳ ಸಾಮರ್ಥ್ಯಕ್ಕಿಂತ ಹೆಚ್ಚು ಕೈದಿಗಳಿದ್ದಾರೆ. ನೂರ ಮೂವತ್ತು ಪರ್ಸೆಂಟ್ ಪ್ರಿಸನ್ ಆಕ್ಯುಪೆನ್ಸಿ ಇದೆ. ಇದನ್ನು ಹಂಡ್ರೆಡ್ ಪರ್ಸೆಂಟ್ಗೆ ಇಳಿಸಬೇಕು ಅನ್ನೋ ಗುರಿಯನ್ನ ಹಾಕೊಳ್ಳಲಾಗಿದೆ. ಸಚಿವಾಲಯಗಳ ವಿಲೀನ. ಮತ್ತೊಂದು ಮಹತ್ವದ ವಿಚಾರ ಅಂದ್ರೆ ಕಳೆದ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಪ್ರಧಾನಿ ಮೋದಿ ಅವರಿಗೆ ಅಧಿಕಾರಿಗಳು ಒಂದು ಸಲಹೆ ಕೊಟ್ಟಿದ್ದಾರೆ. ಸಚಿವಾಲಯಗಳ ಸಂಖ್ಯೆಯನ್ನ ಕಮ್ಮಿ ಮಾಡಿ ಅಂತ ಹೇಳಿದ್ದಾರೆ. ಚೀನಾದಲ್ಲಿ ಇಪ್ಪತ್ತಾರು, ಬ್ರೆಜಿಲ್ನಲ್ಲಿ ಇಪ್ಪತ್ಮೂರು, ಅಮೆರಿಕದಲ್ಲಿ ಕೇವಲ ಹದಿನೈದು ಮಿನಿಸ್ಟ್ರಿಗಳಿವೆ. ಆದರೆ ಭಾರತದಲ್ಲಿ ಐವತ್ನಾಲ್ಕು ಮಿನಿಸ್ಟ್ರಿಗಳಿವೆ. ಹೀಗಾಗಿ ಸಂಖ್ಯೆಯನ್ನ ಕಮ್ಮಿ ಮಾಡಬೇಕು. ಅದರಲ್ಲೂ ಟ್ರಾನ್ಸ್ಪೋರ್ಟ್ ವಲಯದ ಹಲವು ಮಿನಿಸ್ಟ್ರಿಗಳನ್ನ ಮರ್ಜ್ ಮಾಡಿ ಒಂದೇ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಈ ವಿಚಾರಗಳನ್ನ ಬಿಟ್ಟರೆ ಕೆಲವನ್ನ BJP ಈ ಹಿಂದಿನಿಂದಲೂ ಪ್ರಸ್ತಾಪ ಮಾಡಿಕೊಂಡೇ ಬಂದಿದೆ. ಅದರಲ್ಲಿ ಕೃಷಿ ಸುಧಾರಣೆ ಇದೆ. ಕೃಷಿ ಕ್ಷೇತ್ರದ ಸುಧಾರಣೆಗೆ ತಂದ ರೈತ ಮಸೂದೆಗಳನ್ನ ಭಾರಿ ವಿರೋಧದ ಹಿನ್ನೆಲೆಯಲ್ಲಿ ಮೋದಿ ಸರ್ಕಾರ ವಾಪಸ್ ತಗೊಂಡಿತ್ತು. ಆದರೆ ಭಾರತದ ಅಭಿವೃದ್ಧಿ ಆಗಬೇಕು ಅಂದ್ರೆ ಕೃಷಿ ಕ್ಷೇತ್ರ ಬದಲಾಗಲೇಬೇಕು. ಹೀಗಾಗಿ ಕೃಷಿ ಮಸೂದೆಗಳನ್ನ ಮತ್ತೊಂದು ರೂಪದಲ್ಲಿ ಸರ್ಕಾರ ಪರಿಚಯಿಸೋ ಸಾಧ್ಯತೆ ಇದೆ. ಆದರೆ ಕಳೆದ ಬಾರಿಯಂತೆ ಸುಗ್ರೀವಾಜ್ಞೆ ಮೂಲಕ ಕಾಯ್ದೆ ತಂದು ಆತಂಕ ಸೃಷ್ಟಿ ಮಾಡೋ ಬದಲು ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಜಾರಿಗೆ ತರೋಕೆ ಈ ಸಲ ಮುಂದಾಗ್ತಾರ ನೋಡಬೇಕು. Labour Code. ನಲವತ್ತಕ್ಕೂ ಅಧಿಕ ಇದ್ದ ಲೇಬರ್ ಲಾಗಳನ್ನ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮೋದಿ ಸರ್ಕಾರ ಒಟ್ಟು ಮಾಡಿ ನಾಲ್ಕು ಲೇಬರ್ ಕೋಡ್ಗಳನ್ನಾಗಿ ಮಾಡಿತ್ತು. ಈ ಕಾಯ್ದೆಗಳು ಪಾಸ್ ಆಗಿವೆ, ಆದರೆ ಇನ್ನೂ ನೋಟಿಫೈ ಮಾಡಿಲ್ಲ. ಇನ್ನು ಲೇಬರ್ ಕಂಕರೆಂಟ್ ಸಬ್ಜೆಕ್ಟ್ ಆಗಿರೋದ್ರಿಂದ ರಾಜ್ಯಗಳು ಕೂಡ ಈ ಕಾನೂನುಗಳನ್ನ ಪಾಸ್ ಮಾಡಬೇಕಾಗುತ್ತೆ. ಹೀಗಾಗಿ ರಾಜ್ಯಗಳನ್ನ ವಿಶ್ವಾಸಕ್ಕೆ ತಗೊಂಡು ಅವುಗಳ ಕರಡು ಸಿದ್ಧಪಡಿಸೋ ಕೆಲಸ ನಡೀತಾ ಇದೆ. ಬಹುಶಃ ಮೋದಿ ಸರ್ಕಾರ ಮೂರನೇ ಅವಧಿಗೆ ಕಾಲಿಟ್ಟ ತಕ್ಷಣ ಇವುಗಳನ್ನ ನೋಟಿಫೈ ಮಾಡಬಹುದು. C A A ಜಾರಿ. ಅದೇ ರೀತಿ C A A ಕೂಡ ಇಷ್ಟು ದಿನ ಹಾಗೆ ಕೋಲ್ಡ್ ಸ್ಟೋರೇಜ್ನಲ್ಲಿತ್ತು. ಚುನಾವಣಾ ಬಾಂಡ್ ವಿವರ ಬಹಿರಂಗ ಆದ ದಿನ ಸರ್ಕಾರ ಅದನ್ನು ನೋಟಿಫೈ ಮಾಡಿತ್ತು. ಆದರೆ ಇದರಲ್ಲೂ ಕೂಡ ಸಾಕಷ್ಟು ಕೆಲಸ ಆಗೋದು ಬಾಕಿ ಇದೆ. C A A ಜೊತೆಗೆ ಎನ್ ಆರ್ ಸಿ ನಡೆಸಬೇಕು ಅನ್ನೋದು ಕೂಡ BJP ಯ ಮೂಲ ನಿಲುವಾಗಿದೆ. ಆದರೆ ಮೋದಿ ಸರ್ಕಾರ ಎನ್ ಆರ್ ಸಿ ಮಾಡುತ್ತಾ ಇಲ್ವಾ, ಅದ್ರ ಬಗ್ಗೆ ಏನೂ ಸ್ಪಷ್ಟತೆ ಇಲ್ಲ. U C C, uniform civil code, ಏಕರೂಪ ನಾಗರಿಕ ಸಂಹಿತೆ ಬಹಳ ದೀರ್ಘಕಾಲದಿಂದ BJP ಯ ಟಾಪ್ ನಾಲ್ಕೈದು ಗುರಿಗಳಲ್ಲಿ ಇದು ಒಂದು. ಸೊ ಇದನ್ನ ಕೂಡ ಮುಂದಿನ ಅವಧಿಯಲ್ಲಿ ಮೋದಿ ಸರ್ಕಾರ ಜಾರಿಗೆ ತರಬಹುದು. ಸದ್ಯ ರಾಜ್ಯಗಳ ಮಟ್ಟದಲ್ಲಿ ಇದರ ಎಕ್ಸ್ಪೆರಿಮೆಂಟ್ ನಡೀತಾ ಇದೆ. ಅದರ ಎಫೆಕ್ಟ್ ನೋಡಿಕೊಂಡು ರಾಷ್ಟ್ರವ್ಯಾಪಿ ಜಾರಿಗೆ ತರಬಹುದು. ನಿಮ್ಮ ಗಮನಕ್ಕಿರಲಿ, ಇತ್ತೀಚೆಗೆ ಬಂದ ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲೂ ಕೂಡ ಏಕರೂಪ ನಾಗರಿಕ ಸಂಹಿತೆ ಅನ್ನೋ ಶಬ್ದವನ್ನು ಮೆನ್ಷನ್ ಮಾಡದೇ ಇದ್ರೂ ಕೂಡ ಎಲ್ಲ ನಾಗರಿಕರಿಗೂ ಸಮಾನವಾದ ಜೆಂಡರ್ ನ್ಯೂಟ್ರಲ್ ಆದಂತಹ ಲಾಗಳನ್ನು ತರೋಕೆ ನಾವು ಸಪೋರ್ಟ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಆ ಭಾಷೆಯ ಪ್ರಯೋಗವನ್ನು ಮಾಡಲಾಗಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಕೇಂದ್ರ ಸರ್ಕಾರದ ಅಧಿಕಾರಿಗಳ ಮಟ್ಟದಲ್ಲಿ ಸರ್ಕ್ಯುಲೇಟ್ ಆಗ್ತಾ ಇರೋ ಮೋದಿ ಸರ್ಕಾರದ ಮೂರನೇ ಅವಧಿ ಅಧಿಕಾರಕ್ಕೆ ಬಂದರೆ ಮೂರನೇ ಅವಧಿಯಲ್ಲಿ ಮೊದಲ ನೂರು ದಿನಗಳಲ್ಲಿ ಏನು ಮಾಡಬೇಕು ಅಂತ ಹೇಳಿ ರೆಡಿ ಮಾಡ್ಕೊಳ್ಳಿ ಪ್ಲಾನ್ ಅಂತ PM Modi ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ರಲ್ಲ, ಅಧಿಕಾರಿಗಳು ಈ ರೀತಿ ಮಾಡ್ಕೊಂಡಿದ್ದಾರೆ ಅನ್ನೋದು ಸರ್ಕ್ಯುಲೇಟ್ ಆಗ್ತಾ ಇದೆ. ಅದರ ಒಂದಷ್ಟು ಅಂಶಗಳು ಲೀಕ್ ಆಗಿವೆ. ಅದನ್ನು ನಿಮಗೆ ತಲುಪಿಸುವ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ನಿಮಗೆ ಏನನ್ಸುತ್ತೆ? ಇದಕ್ಕೆ ಇನ್ನೇನಾದ್ರು ಸೇರಿಸಬೇಕಾಗಿತ್ತಾ? ಇನ್ನೂ ಬೆಟರ್ ಐಡಿಯಾ ನಿಮ್ಮ ಹತ್ರ ಇತ್ತಾ? ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.